ವಿದ್ಯಾರ್ಥಿಯನ್ನ ನೆಲಕ್ಕೆ ಹಾಕಿ ಥಳಿಸುತ್ತಿರುವ ಮತ್ತೊಂದು ವಿದ್ಯಾರ್ಥಿ ಗುಂಪು. ಇತ್ತ ಸ್ಟೂಡೆಂಟ್ಸ್ ಗ್ಯಾಂಗ್ ವಾರ್ನಲ್ಲಿ ಗಾಯಗೊಂಡು ಚಿಕಿತ್ಸೆ ಪಡೆಯುತ್ತಿರುವ ವಿದ್ಯಾರ್ಥಿ. ಈ ಎಲ್ಲಾ ದೃಶ್ಯಗಳು ಕಂಡುಬಂದಿದ್ದು ಕಲಬುರಗಿಯ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ. ಅಂದಹಾಗೆ ಇಲ್ಲಿ ಈ ವಿದ್ಯಾರ್ಥಿಗಳ ಮಾರಾಮಾರಿಗೆ ಕಾರಣವಾಗಿದ್ದು ಊಟದ ವಿಚಾರ. ಕೇಂದ್ರೀಯ ವಿಶ್ವವಿದ್ಯಾಲಯಕ್ಕೆ ದೇಶದ ನಾನಾ ಭಾಗಗಳಿಂದ ವಿದ್ಯಾರ್ಥಿಗಳು ಬಂದು ಉನ್ನತ ವ್ಯಾಸಂಗ ಮಾಡ್ತಾರೆ. ಆದರೆ ಅವರಿಗೆ ಇಲ್ಲಿನ ಊಟದ ಶೈಲಿ ವಿಚಾರವಾಗಿ ತಕರಾರು ಇತ್ತು. ವಿವಿಯ ಹಾಸ್ಟೆಲ್ನಲ್ಲಿ ಉತ್ತರ ಭಾರತದ ವಿದ್ಯಾರ್ಥಿಗಳು ತಮಗೆ ಮಷೀನ್ನಿಂದ ಮಾಡಿರುವ ಚಪಾತಿ ಬೇಕು ಎಂದು ಹಠ ಹಿಡಿದಿದ್ರು. ಆದರೆ ಇದಕ್ಕೆ ವಿರುದ್ಧವಾಗಿ ದಕ್ಷಿಣ ಭಾರತದ ವಿದ್ಯಾರ್ಥಿಗಳು ತಮಗೆ ಕೈಯಾರೆ ತಯಾರಿಸುವ ಚಪಾತಿಯೇ ಬೇಕು ಎಂದು ವಿವಿಯ ಹಾಸ್ಟೆಲ್ನಲ್ಲಿ ಜಿದ್ದಿಗೆ ಬಿದ್ದಿದ್ರು. ಎರಡು ಗುಂಪುಗಳ ಮಧ್ಯೆ ಶುರುವಾದ ಚಪಾತಿ ಗಲಾಟೆ ಮಾರಾಮಾರಿಗೆ ತಿರುಗಿತ್ತು. ನೋಡ ನೋಡುತ್ತಲೇ ಎರಡು ಗುಂಪುಗಳ ಮಧ್ಯೆ ಹೊಡೆದಾಟವೇ ಶುರುವಾಗಿ ಹೋಗಿತ್ತು. ವಿವಿ ಹಾಸ್ಟೆಲ್ನಿಂದ ಶುರುವಾದ ಜಗಳ ಬೀದಿಗೆ ಬಂದಿದ್ದು, ಎರಡು ಗುಂಪುಗಳು ಕೈ ಕೈ ಮಿಲಾಯಿಸಿದ್ವು. ಖುದ್ದು ಪೊಲೀಸರು ಬಂದು ಪರಿಸ್ಥಿತಿ ನಿಯಂತ್ರಣಕ್ಕೆ ತರುವಂತಾಯಿತು. ಸದ್ಯ ಘಟನೆಯಲ್ಲಿ ಎರಡು ಗುಂಪುಗಳ ವಿದ್ಯಾರ್ಥಿಗಳು ಗಾಯಗೊಂಡು ಆಸ್ಪತ್ರೆ ಸೇರಿದ್ದಾರೆ. ವಿದ್ಯಾರ್ಥಿಯನ್ನ ನೆಲಕ್ಕೆ ಹಾಕಿ ಥಳಿಸುತ್ತಿರುವ ಮತ್ತೊಂದು ವಿದ್ಯಾರ್ಥಿ ಗುಂಪು. ಇತ್ತ ಸ್ಟೂಡೆಂಟ್ಸ್ ಗ್ಯಾಂಗ್ ವಾರ್ನಲ್ಲಿ ಗಾಯಗೊಂಡು ಚಿಕಿತ್ಸೆ ಪಡೆಯುತ್ತಿರುವ ವಿದ್ಯಾರ್ಥಿ. ಈ ಎಲ್ಲಾ ದೃಶ್ಯಗಳು ಕಂಡುಬಂದಿದ್ದು ಕಲಬುರಗಿಯ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ. ಅಂದಹಾಗೆ ಇಲ್ಲಿ ಈ ವಿದ್ಯಾರ್ಥಿಗಳ ಮಾರಾಮಾರಿಗೆ ಕಾರಣವಾಗಿದ್ದು ಊಟದ ವಿಚಾರ. ಕೇಂದ್ರೀಯ ವಿಶ್ವವಿದ್ಯಾಲಯಕ್ಕೆ ದೇಶದ ನಾನಾ ಭಾಗಗಳಿಂದ ವಿದ್ಯಾರ್ಥಿಗಳು ಬಂದು ಉನ್ನತ ವ್ಯಾಸಂಗ ಮಾಡ್ತಾರೆ. ಆದರೆ ಅವರಿಗೆ ಇಲ್ಲಿನ ಊಟದ ಶೈಲಿ ವಿಚಾರವಾಗಿ ತಕರಾರು ಇತ್ತು. ವಿವಿಯ ಹಾಸ್ಟೆಲ್ನಲ್ಲಿ ಉತ್ತರ ಭಾರತದ ವಿದ್ಯಾರ್ಥಿಗಳು ತಮಗೆ ಮಷೀನ್ನಿಂದ ಮಾಡಿರುವ ಚಪಾತಿ ಬೇಕು ಎಂದು ಹಠ ಹಿಡಿದಿದ್ರು. ಆದರೆ ಇದಕ್ಕೆ ವಿರುದ್ಧವಾಗಿ ದಕ್ಷಿಣ ಭಾರತದ ವಿದ್ಯಾರ್ಥಿಗಳು ತಮಗೆ ಕೈಯಾರೆ ತಯಾರಿಸುವ ಚಪಾತಿಯೇ ಬೇಕು ಎಂದು ವಿವಿಯ ಹಾಸ್ಟೆಲ್ನಲ್ಲಿ ಜಿದ್ದಿಗೆ ಬಿದ್ದಿದ್ರು. ಎರಡು ಗುಂಪುಗಳ ಮಧ್ಯೆ ಶುರುವಾದ ಚಪಾತಿ ಗಲಾಟೆ ಮಾರಾಮಾರಿಗೆ ತಿರುಗಿತ್ತು. ನೋಡ ನೋಡುತ್ತಲೇ ಎರಡು ಗುಂಪುಗಳ ಮಧ್ಯೆ ಹೊಡೆದಾಟವೇ ಶುರುವಾಗಿ ಹೋಗಿತ್ತು. ವಿವಿ ಹಾಸ್ಟೆಲ್ನಿಂದ ಶುರುವಾದ ಜಗಳ ಬೀದಿಗೆ ಬಂದಿದ್ದು, ಎರಡು ಗುಂಪುಗಳು ಕೈ ಕೈ ಮಿಲಾಯಿಸಿದ್ವು. ಖುದ್ದು ಪೊಲೀಸರು ಬಂದು ಪರಿಸ್ಥಿತಿ ನಿಯಂತ್ರಣಕ್ಕೆ ತರುವಂತಾಯಿತು. ಸದ್ಯ ಘಟನೆಯಲ್ಲಿ ಎರಡು ಗುಂಪುಗಳ ವಿದ್ಯಾರ್ಥಿಗಳು ಗಾಯಗೊಂಡು ಆಸ್ಪತ್ರೆ ಸೇರಿದ್ದಾರೆ. ವಿದ್ಯಾರ್ಥಿಯನ್ನ ನೆಲಕ್ಕೆ ಹಾಕಿ ಥಳಿಸುತ್ತಿರುವ ಮತ್ತೊಂದು ವಿದ್ಯಾರ್ಥಿ ಗುಂಪು. ಇತ್ತ ಸ್ಟೂಡೆಂಟ್ಸ್ ಗ್ಯಾಂಗ್ ವಾರ್ನಲ್ಲಿ ಗಾಯಗೊಂಡು ಚಿಕಿತ್ಸೆ ಪಡೆಯುತ್ತಿರುವ ವಿದ್ಯಾರ್ಥಿ. ಈ ಎಲ್ಲಾ ದೃಶ್ಯಗಳು ಕಂಡುಬಂದಿದ್ದು ಕಲಬುರಗಿಯ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ. ಅಂದಹಾಗೆ ಇಲ್ಲಿ ಈ ವಿದ್ಯಾರ್ಥಿಗಳ ಮಾರಾಮಾರಿಗೆ ಕಾರಣವಾಗಿದ್ದು ಊಟದ ವಿಚಾರ. ಕೇಂದ್ರೀಯ ವಿಶ್ವವಿದ್ಯಾಲಯಕ್ಕೆ ದೇಶದ ನಾನಾ ಭಾಗಗಳಿಂದ ವಿದ್ಯಾರ್ಥಿಗಳು ಬಂದು ಉನ್ನತ ವ್ಯಾಸಂಗ ಮಾಡ್ತಾರೆ. ಆದರೆ ಅವರಿಗೆ ಇಲ್ಲಿನ ಊಟದ ಶೈಲಿ ವಿಚಾರವಾಗಿ ತಕರಾರು ಇತ್ತು. ವಿವಿಯ ಹಾಸ್ಟೆಲ್ನಲ್ಲಿ ಉತ್ತರ ಭಾರತದ ವಿದ್ಯಾರ್ಥಿಗಳು ತಮಗೆ ಮಷೀನ್ನಿಂದ ಮಾಡಿರುವ ಚಪಾತಿ ಬೇಕು ಎಂದು ಹಠ ಹಿಡಿದಿದ್ರು.
ಆದರೆ ಇದಕ್ಕೆ ವಿರುದ್ಧವಾಗಿ ದಕ್ಷಿಣ ಭಾರತದ ವಿದ್ಯಾರ್ಥಿಗಳು ತಮಗೆ ಕೈಯಾರೆ ತಯಾರಿಸುವ ಚಪಾತಿಯೇ ಬೇಕು ಎಂದು ವಿವಿಯ ಹಾಸ್ಟೆಲ್ನಲ್ಲಿ ಜಿದ್ದಿಗೆ ಬಿದ್ದಿದ್ರು. ಎರಡು ಗುಂಪುಗಳ ಮಧ್ಯೆ ಶುರುವಾದ ಚಪಾತಿ ಗಲಾಟೆ ಮಾರಾಮಾರಿಗೆ ತಿರುಗಿತ್ತು. ನೋಡ ನೋಡುತ್ತಲೇ ಎರಡು ಗುಂಪುಗಳ ಮಧ್ಯೆ ಹೊಡೆದಾಟವೇ ಶುರುವಾಗಿ ಹೋಗಿತ್ತು. ವಿವಿ ಹಾಸ್ಟೆಲ್ನಿಂದ ಶುರುವಾದ ಜಗಳ ಬೀದಿಗೆ ಬಂದಿದ್ದು, ಎರಡು ಗುಂಪುಗಳು ಕೈ ಕೈ ಮಿಲಾಯಿಸಿದ್ವು. ಖುದ್ದು ಪೊಲೀಸರು ಬಂದು ಪರಿಸ್ಥಿತಿ ನಿಯಂತ್ರಣಕ್ಕೆ ತರುವಂತಾಯಿತು. ಸದ್ಯ ಘಟನೆಯಲ್ಲಿ ಎರಡು ಗುಂಪುಗಳ ವಿದ್ಯಾರ್ಥಿಗಳು ಗಾಯಗೊಂಡು ಆಸ್ಪತ್ರೆ ಸೇರಿದ್ದಾರೆ.